ಮಡಿಕೇರಿಯ ಅತಿ ಮುಖ್ಯ ರಸ್ತೆಯೊಂದರ ಪರಿಸ್ಥಿತಿ ಅತ್ಯಂತ ಶೋಚನೀಯವಾಗಿದೆ. ಗುಂಡಿಗಳ ಸಾಮ್ರಾಜ್ಯವೇ ಅಡಗಿರುವ ಈ ರಸ್ತೆಯಲ್ಲಿ ದಸರೋತ್ಸವಕ್ಕೆ ಜನಸಂಚಾರ ಹೇಗೆ ಎಂಬ ಪ್ರಶ್ನೆ ಎದುರಾಗಿದೆ. ನವರಾತ್ರಿ ಕಾರ್ಯಕ್ರಮಗಳಿಗೆ ಉಳಿದಿರುವ ಹತ್ತು ದಿನಗಳಲ್ಲಿ ಈ ರಸ್ತೆಗೆ ಕಾಯಕಲ್ಪ ನೀಡುವುದಾದರೂ ಹೇಗೆ? ಒಂದು ವೇಳೆ ತಾತ್ಕಾಲಿಕ ಗುಂಡಿ ಮುಚ್ಚಿದರೂ ಅದು ಸಾಧ್ಯವಾದೀತೆ? ಬಿಸಿಲಿಗಾಗಿ ಕಾಯುತ್ತಿರುವಾಗಲೇ ಒಂದು ಬಾರಿ ಮಳೆ ಹನಿ ಹಾಕಿದೆ. ಹೀಗಿರುವಾಗ ನಿರೀಕ್ಷೆಗಳೇನು? ಪ್ರಶ್ನೆಗಳು ಕಾಡುತ್ತಿವೆ. ಹೇಳಿ ಕೇಳಿ ಇದು ಜಿಲ್ಲಾಧಿಕಾರಿ ಕಚೇರಿ ಸಂಪರ್ಕದ ರಸ್ತೆ ಅಷ್ಟೇ ಅಲ್ಲ, ದಿನಂಪ್ರತಿ ಪ್ರವಾಸಿಗರು ಸಂಧಿಸುವ ರಾಜ ಸೀಟಿಗೆ ಇದೊಂದೇ ರಸ್ತೆ. ನೂರಾರು ವಾಹನಗಳು ಹೊಸ ಖಾಸಗಿ ಬಸ್ ನಿಲ್ದಾಣ ಅಥವಾ ಅನೇಕ ರೆಸಾರ್ಟ್ಗಳಿಗೆ ತೆರಳುವುದು ಇದೇ ಮಾರ್ಗದಲ್ಲಿ. ಇಂತಹ ಜನನಿಬಿಡವಾದ ಮುಖ್ಯ ರಸ್ತೆಯೇ ಹೇಗಿದೆ ಒಮ್ಮೆ ನೋಡಿ. ಮಡಿಕೇರಿಯಲ್ಲಿ ಬೆಳೆದು ಬಂದ ಒಂದು ಸಂಪ್ರದಾಯವಿದೆ. ಅಂದರೆ ಮಳೆ ಸನ್ನಿಹಿತವಾಗುತ್ತಿದ್ದಂತೆ ರಸ್ತೆ ದುರಸ್ತಿಗೆ ಕೈ ಹಾಕುವುದು. ಆದರೆ ಈ ಬಾರಿ ಸತತ ನಾಲ್ಕು ತಿಂಗಳ ಕಾಲ ಮಳೆ ಸುರಿದ ಪರಿಣಾಮ ರಸ್ತೆಗಳನ್ನು ಮುಟ್ಟಲು ಸಾಧ್ಯವಾಗಿಲ್ಲ. ಬಿರು ಬೇಸಿಗೆಯಲ್ಲಿ ರಸ್ತೆಗಳಿಗೆ ಕಾಯಕಲ್ಪ ನೀಡದೆ ಕಾಲಹರಣ ಮಾಡಿರುವುದೇ ಇಂತಹ ಪರಿಸ್ಥಿತಿಗೆ ಕಾರಣವಾಯಿತೆ.
ரொம்ப ஒர்ஸ்ட்டாக இருக்குது, இன்னும் இம்ப்ளிமெண்ட் பண்ணணும். ப்ளஸ்ஸு டிரைவிங் ரொம்ப ரிஸ்க்காக இருக்குது, ரோடு ரொம்ப டேமேஜாக இருக்கிறனால. ஸோ இம்ப்ளிமெண்ட் பண்ணால் இன்னும் நல்லாயிருக்கும் ரோடு. இன்னும் இம்ப்ளிமெண்டேஷன் பண்ணால் ஏன்னாக்கா இந்த டூரிஸ்ட் ப்ளேஸில் வந்து நிறைய பேர் வந்துட்டு போவாங்க. பட் ரோம் ரொம்ப இதாக இருக்கிறனால டூரிஸ்ட் ப்ளேஸில் வந்து மேக்ஸிமம் வரத்துக்கு அவாய்ட் பண்ணுவாங்க. ஸோ இம்ப்ளிமெண்டேஷன் பண்ணால் நல்லாயிருக்கும். ரோடு வந்து வந்துட்டு போகிறதுக்கு ஈஸியாக இருக்கும், ட்ராவல் டைமும் கம்மியாகும். ஸோ இம்ப்ளிமெண்டேஷன் பண்ணணுன்ற ரோடு வந்து.
ರೋಡ್ ತುಂಬ ಗುಂಡಿಗಳಾಗಿ ಬಿಟ್ಟಿದ್ದಾವೆ. ಟೂರಿಸಂ ಪ್ಲೇಸ್ ಅಂತಿದ್ದೀರಾ, ಮತ್ತು ತುಂಬ ಗುಂಡಿಗಳಲ್ಲಿ ರೋಡಿನಲ್ಲಿ ಏನು ಪ್ರಾಬ್ಲಮ್ ಭಾಳ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀವಿ ಸರ್. ಆ ಕಡೆ ಈ ಕಡೆ ನಾವು ಹಾವೇರಿಯಿಂದ ಬಂದಿರೋದು. ಹೌದು ಮೇಡಮ್. ಚೆನ್ನಾಗಿದೆ ಪ್ಲೇಸ್ ಮಾತ್ರ, ರೋಡ್ ಮಾತ್ರ ತುಂಬ ಖರಾಬ್ ಆಗಿಬಿಟ್ಟಿದೆ.
ಪ್ರಮುಖ ಮಾರ್ಗಗಳನ್ನು ಕಾಂಕ್ರೀಟ್ ರಸ್ತೆಯಾಗಿ ಪರಿವರ್ತಿಸುವ ಬಗ್ಗೆ ನಗರಸಭೆ ಸುಳಿವು ನೀಡಿದೆ. ಆದರೆ ದಸರಕ್ಕೂ ಮುನ್ನ ಈ ಕೆಲಸ ಸಾಧ್ಯವಾಗುವುದು ಅನುಮಾನ. ಶೋಭಾಯಾತ್ರೆಯಲ್ಲಿ ಮೊದಲಿಗೆ ಹೊರಡುವ ಪೇಟೆ ಶ್ರೀರಾಮ ಮಂದಿರದ ಮಂಟಪವು ಇದೇ ಮಾರ್ಗವಾಗಿ ತೆರಳಿ ಕುಂದರ್ಮೊಟ್ಟೆ ಶ್ರೀ ಚೌಟಿ ಮಾರಿಯಮ್ಮ ಮಂಟಪವನ್ನು ಹೊರಡಿಸುತ್ತದೆ. ಅಲ್ಲದೆ ನವರಾತ್ರಿಯ ದಿನಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುವ ಗಾಂಧಿ ಮೈದಾನದ ಕಡೆ ಲಕ್ಷಾಂತರ ಜನರ ಸಂಚಾರವಿರುತ್ತದೆ. ಈ ಕಾರಣದಿಂದ ರಾಜಸೀಟು ರಸ್ತೆಗೆ ಕಾಯಕಲ್ಪವಾಗಲೇಬೇಕು. ಸಂಬಂಧಿಸಿದವರು ಕಾರ್ಯಯೋಜನೆ ಹೇಗಿರುತ್ತದೆ ಕಾದು ನೋಡೋಣ.